ಅಸ್ಸಲಾಮು ಅಲೈಕುಂ. ಬೆಳಗ್ಗೆ ಅಂಗಡಿಗೆ ಬಂದು ಶಟರ್ ತೆರೆಯಲು ತಯಾರಾಗುತ್ತಿದ್ದಾಗ ಜೇಬಿನಲ್ಲಿದ್ದ ಎರಡೂ ಫೋನ್ಗಳು ಒಟ್ಟಿಗೆ ರಿಂಗಣಿಸಿದವು. ಶಟರ್ ತೆರೆದು ಫೋನ್ ತೆಗೆದುಕೊಳ್ಳಬಹುದೆಂದು ಭಾವಿಸಿದೆ. ಆದರೆ ನಿಲ್ಲದೆ ಮೊಳಗುತ್ತಿದ್ದ ರಿಂಗ್ಟೋನ್ ಕೇಳಿ ಫೋನ್ ಎತ್ತಿದೆ. ಅದು ಪಕ್ಕದ ಮನೆಯ ಹಾಜಿಯಾರ್. ಪಯ್ಯ ಒಕ್ಕ, ಶೀಘ್ರವಾಗಿ ಮನೆಗೆ ಬಾ ಎಂದು ಮುನ್ನುಡಿಯಿಲ್ಲದೆ ಹಾಜಿಯಾರ್ ಹೇಳಿದರು. ಏನಾಯಿತು ಹಾಜಿಯಾರೇ ಎಂದು ಕೇಳಿದೆ. ಚಿಂತಿಸಬೇಡ ಪಯ್ಯ, ಬೇಗ ಮನೆಗೆ ಬಾ ಎಂದು ಹೇಳಿ ಫೋನಿಟ್ಟರು. ಕೂಡಲೇ ತಮ್ಮನ ನಂಬರ್ಗೆ ಡಯಲ್ ಮಾಡಿದೆ. ರಿಂಗ್ ಆಗುತ್ತಿತ್ತು, ಆದರೆ ಅವನು ಫೋನ್ ಎತ್ತಲಿಲ್ಲ. ಶೀಘ್ರವಾಗಿ ಫೋನ್ ಜೇಬಿಗೆ ಇಟ್ಟು ಎಷ್ಟು ವೇಗವಾಗಿ ಸಾಧ್ಯವೋ ಅಷ್ಟು ವೇಗದಲ್ಲಿ ಮನೆಗೆ ಹೊರಟೆ. ನಿನ್ನೆ ಒತ್ತಡ ಪರೀಕ್ಷೆಗೆ ಡಾಕ್ಟರ್ ಬಳಿ ಹೋದಾಗ ನಿಮ್ಮ ಅಮ್ಮನ ಬಿಪಿ ಸ್ವಲ್ಪ ಹೆಚ್ಚಾಗಿದೆ, ಸಾಮಾನ್ಯವಾಗಿ ಪರೀಕ್ಷಿಸಬೇಕು ಎಂದಿದ್ದರು. ದೇವರೇ, ನನ್ನ ಅಮ್ಮನಿಗೆ ಏನೂ ಆಗಬಾರದು ರಬ್ಬೆ ಎಂದು ಪ್ರಾರ್ಥಿಸುತ್ತಾ ಬೈಕ್ ಚಲಾಯಿಸಿ ಮನೆಗೆ ಬಂದೆ. ಮನೆಯ ಗೇಟ್ ದಾಟಿದ ತಕ್ಷಣ ಅಂಗಳದಲ್ಲಿ ಸಣ್ಣ ಗುಂಪು. ಎಲ್ಲರೂ ದುಃಖದಿಂದ ನನ್ನನ್ನೇ ನೋಡುತ್ತಿದ್ದರು. ದೇವರೇ, ನನ್ನ ಅಮ್ಮನಿಗೆ ಏನಾಯಿತು? ನನ್ನ ಹೃದಯದ ಧುಕ್ ಧುಕ್ ತೀವ್ರವಾಯಿತು. ಅಮ್ಮ ಎಂದು ಕೂಗುತ್ತಾ ಮನೆಯೊಳಗೆ ಓಡಿದೆ. ಆಗ ಕಣ್ಣೀರಿನಿಂದ ಕಲಕಿದ ಕಣ್ಣುಗಳೊಂದಿಗೆ ಅಮ್ಮ ಬಂದು ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಅಳುತ್ತಾ ಹೇಳಿದರು, ಪಯ್ಯ, ನಮ್ಮ ಸುಲು. ಅಮ್ಮನ ಮಾತುಗಳು ನನ್ನ ಹೃದಯವನ್ನು ಚುಚ್ಚಿ ಮಿದುಳಿನಲ್ಲಿ ಕಂಪನವನ್ನುಂಟು ಮಾಡಿ ಗಂಗರಿಸಿದವು. ಕೆಲವೇ ಕ್ಷಣಗಳ ಹಿಂದೆ ಸುಲುವಿನ ಕೈಯಿಂದ ಮಾಡಿದ ಚಾಯ ಮತ್ತು ತಿಂಡಿಗಳನ್ನು ತಿಂದು ಮುಗಿಸಿ ಹೊರಗೆ ಬಂದಿದ್ದೆ. ಏನನ್ನೂ ನಂಬಲಾಗಲಿಲ್ಲ. ಅವಳನ್ನು ಬಿಳಿ ಬಟ್ಟೆಯಿಂದ ಮುಚ್ಚಿಟ್ಟಿದ್ದ ಹಾಸಿಗೆಯನ್ನು ನೋಡಿ ಸುಲು ಎಂದು ಕೂಗಿ ಅಳುತ್ತಾ ಹಾಸಿಗೆಯ ಮೇಲೆ ಬಿದ್ದೆ. ಸಾಮಾನ್ಯವಾಗಿ ನಾನು ಹೊರಗೆ ಹೋಗುವಾಗ ಅವಳು ಅಡಿಗೆ ಮನೆಯ ಬಾಗಿಲ ಬಳಿ ಬಂದು ನಿಂತು ನೋಡುತ್ತಿದ್ದಳು. ಆದರೆ ಇಂದು ಗೇಟ್ವರೆಗೂ ಬಂದು ನನ್ನನ್ನೇ ದಿಟ್ಟಿಸಿ ನಿಂತಿದ್ದಳು. ನಾನು ಕೇಳಿದೆ, ಏನಾಯಿತು ಹುಡುಗಿ, ಇಂದು ಏಕೆ ಈ ರೀತಿ ನೋಡುತ್ತಿದ್ದೀ? ಅವಳು ನಗುತ್ತಾ, ನಾನು ನನ್ನ ಇಕ್ಕಾವನ್ನು ನೋಡುತ್ತಿದ್ದೇನೆ, ತೃಪ್ತಿಯಾಗುವವರೆಗೆ ವೇಗವಾಗಿ ನೋಡುತ್ತೇನೆ ಎಂದಳು. ವೇಗವಾಗಿ ನೋಡು, ಅಂಗಡಿಗೆ ಹೋಗಲು ತಡವಾಗುತ್ತಿದೆ. ಎಷ್ಟು ನೋಡಿದರೂ ತೃಪ್ತಿಯಾಗಲಿಲ್ಲವೇ ನನ್ನ ಮುತ್ತೆ ಎಂದು ಕೇಳಿದೆ. ಇದಕ್ಕಾಗಿಯೇ ಇದ್ದಿತೆ ರಬ್ಬೆ, ನನಗೆ ಗೊತ್ತಿಲ್ಲ, ಸುಲು ಸುಲು ಎಂದು ಗಟ್ಟಿಯಾಗಿ ಅಳುತ್ತಿದ್ದೆ. ಬಿಳಿಬಟ್ಟೆಯಿಂದ ಮುಚ್ಚಲ್ಪಟ್ಟ ಅವಳ ಚಲನರಹಿತ ದೇಹವನ್ನು ನೋಡಿ ಸಹಿಸಲಾಗಲಿಲ್ಲ. ನನ್ನ ಜೀವವನ್ನು ಕಳೆದುಕೊಂಡ ಸುಲುವನ್ನು ಎದೆಗೊಡದಿರುವಂತೆ ತಬ್ಬಿಕೊಂಡು ಮತ್ತೆ ಮತ್ತೆ ಕೂಗಿ ಅಳುತ್ತಿದ್ದೆ. ಈ ದೃಶ್ಯವನ್ನು ನೋಡಲಾಗದೆ ನನ್ನ ಸ್ನೇಹಿತರು ಮತ್ತು ಬಂಧುಗಳು ದೂರ ನಿಂತರು. ಇದ್ದಕ್ಕಿದ್ದಂತೆ ನನ್ನ ಹೃದಯ ನಿಂತಂತೆ ಭಾಸವಾಯಿತು. ಕಣ್ಣುಗಳಲ್ಲಿ ಕತ್ತಲೆ ಕವಿಯಿತು. ದೇಹದಾದ್ಯಂತ ಮರಗಟ್ಟಿದ ಭಾವನೆ. ಸುಲು ಎಂದು ಕಿರುಚಿಕೊಂಡು ನಾನೇ ಮೂರ್ಛೆ ಹೋಗಿ ಬಿದ್ದೆ. ಯಾರೋ ನನ್ನ ಮುಖಕ್ಕೆ ನೀರು ಚಿಮುಕಿಸಿದರು. ನನ್ನನ್ನು ಎತ್ತಿ ಹತ್ತಿರದ ಕೋಣೆಗೆ ಕೊಂಡೊಯ್ದು ಮಲಗಿಸಿದರು.
ಕುಸಿದು ಮಲಗಿದ್ದ ನನ್ನ ಬಳಿಗೆ ಇಗೋ ನನ್ನ ಸುಲು ನಡೆದು ಬರುತ್ತಿದ್ದಾಳೆ. ಆಗಲೇ ನನಗೆ ಸಮಾಧಾನವಾಯಿತು. ಅವಳು ಮೆಲ್ಲಗೆ ನಕ್ಕಳು. ಆ ನಗುವಿನಲ್ಲಿ ನನ್ನ ಮೇಲಿನ ಪ್ರೀತಿಯೂ ಪ್ರೇಮವೂ ತುಂಬಿತ್ತು. ಅವಳ ಗೊಣಗಾಟ, ದೂರು, ನಗು, ಕೀಟಲೆ, ಅವಳ ಪ್ರೇಮ ಎಲ್ಲವೂ ಒಂದು ಪರದೆಯಂತೆ ಮಿನುಗಿ ಮರೆಯಾಗುತ್ತಿತ್ತು. ಯಾವಾಗಲೂ ಬೆಳಗ್ಗೆ ನಮಾಜ್ಗೆ ನನ್ನನ್ನು ಎಬ್ಬಿಸುತ್ತಿದ್ದಳು. ಇಗೋ, ಅವಳು ನನ್ನನ್ನು ಎಬ್ಬಿಸಲು ಬರುತ್ತಿದ್ದಾಳೆ. ಇಕ್ಕ, ಎದ್ದೇಳಿ. ಎಲ್ಲರೂ ನಿಮ್ಮನ್ನು ಹುಡುಕುತ್ತಿದ್ದಾರೆ. ಯಾಕೆ ಇಲ್ಲಿ ಬಂದು ಕುಳಿತಿದ್ದೀರಿ? ನನ್ನ ಪಕ್ಕದಲ್ಲಿ ಬಂದು ಕುಳಿತುಕೊಳ್ಳಿ. ಇನ್ನು ಕೆಲವೇ ಕ್ಷಣಗಳು ನೀವು ನನ್ನ ಜೊತೆ ಇರಬಹುದು ಎಂದಳು. ಇದ್ದಕ್ಕಿದ್ದಂತೆ ನನ್ನ ಆಲೋಚನೆಗಳಿಂದ ಎಚ್ಚರವಾದೆ. ಎದ್ದು ಅವಳನ್ನು ಮಲಗಿಸಿರುವ ಹಾಸಿಗೆಯ ಕಾಲಿಗೆ ಒರಗಿ ಎಲ್ಲವನ್ನೂ ಕಳೆದುಕೊಂಡವನಂತೆ ಕುಳಿತೆ. ಎಷ್ಟು ಹೊತ್ತು ಹಾಗೆ ಕುಳಿತಿದ್ದೆ ಎಂದು ನೆನಪಿಲ್ಲ. ಕೇವಲ ಮರಗಟ್ಟಿದ ಭಾವನೆ ಮಾತ್ರ ಇತ್ತು. ಸುತ್ತಮುತ್ತಲಿನ ಘಟನೆಗಳೇ ಗೊತ್ತಾಗಲಿಲ್ಲ. ಯಾರೋ ನೀರು ಮತ್ತು ಇತರ ವಸ್ತುಗಳನ್ನು ತಂದುಕೊಡುತ್ತಿದ್ದರು. ಯಾರೆಂದೂ ಗೊತ್ತಿಲ್ಲ. ಕಣ್ಣು ತೆರೆಯಲಾಗಲಿಲ್ಲ. ನನ್ನ ಬಟ್ಟೆ ಕಣ್ಣೀರಿನಿಂದ ಒದ್ದೆಯಾಗಿತ್ತು. ನನ್ನ ಜೀವವೇ ಈ ಜೀವರಹಿತ ದೇಹವಲ್ಲವೇ? ಬಾಯಾರಿಕೆಯಿಂದ ಗಂಟಲು ಒಣಗಿತ್ತು. ಆದರೆ ನಾನು ಹೇಗೆ ನೀರು ಕುಡಿಯಲಿ? ಇಕ್ಕ, ನಾನು ಸತ್ತರೆ ನೀವು ನನ್ನ ದೇಹವನ್ನು ಸ್ನಾನಗೊಳಿಸುವಿರಾ ಎಂದು ಅವಳು ಹಲವು ಬಾರಿ ಹೇಳಿದ್ದಳು. ಆಗೆಲ್ಲ ನಗುತ್ತಾ, ಹುಡುಗಿ, ನೀನು ಸಾಯುವ ಮೊದಲು ನಾನೇ ಸಾಯುತ್ತೇನೆ ಎಂದು ಹೇಳುತ್ತಿದ್ದೆ. ಆದರೆ ಈಗ ನನ್ನ ಸುಲು ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಿದ್ದಾಳೆ. ಅವಳಿಗೆ ಸಣ್ಣ ಸಣ್ಣ ಆಸೆಗಳು ಮಾತ್ರ ಇದ್ದವು. ಆದರೆ ನಾನು ಎಲ್ಲವನ್ನೂ ನಾಳೆ ನಾಳೆ ಎಂದು ಮುಂದೂಡಿದೆ. ಒಂದು ಒಳ್ಳೆಯ ಮಾತು ಹೇಳಲೋ, ಒಂದು ನಗುವನ್ನಾದರೂ ನೀಡಲೋ ಈಗ ನನಗೆ ಸಾಧ್ಯವಿಲ್ಲ. ಈ ಹೃದಯ ಅವಳ ಮೇಲಿನ ಪ್ರೀತಿಯಿಂದ ತುಂಬಿತ್ತು. ಆದರೆ ಯಾಕೆ ನಾನು ಅದನ್ನು ಅಳೆದು ತೂಗಿ ಕಡಿಮೆಯಾಗಿಯೇ ಕೊಟ್ಟೆ? ಇಕ್ಕ, ಬೆಳಿಗ್ಗೆ ಉಪಾಹಾರ ಮಾಡುವಾಗ ನೀವು ನನ್ನ ಪಕ್ಕದಲ್ಲಿ ಬಂದು ಕುಳಿತುಕೊಳ್ಳುವಿರಾ? ಈ ಕುರ್ಚಿಯನ್ನಿಟ್ಟು ಕೇವಲ ಕುಳಿತರೆ ಸಾಕು, ಯಾವುದೇ ಸಹಾಯ ಮಾಡಬೇಕಿಲ್ಲ ಎಂದು ಅವಳು ಹೇಳುತ್ತಿದ್ದಳು. ನಾನು ಮೊಬೈಲ್ನೊಂದಿಗೆ ಕೋಣೆಯಲ್ಲಿ ಮಲಗಿದ್ದಾಗ ಅವಳು ಬಂದು ಕರೆಯುತ್ತಿದ್ದಳು. ನನಗೂ ನನ್ನ ಮುತ್ತಿನೊಂದಿಗೆ ಮಾತಾಡಿ ತೃಪ್ತಿಯಾಗಿಲ್ಲ ಎಂದು ಹೇಳುತ್ತಿದ್ದಳು. ಅವಳು ಕರೆದಾಗ ಹೋಗಬೇಕೆಂದು ಯೋಚಿಸುತ್ತಿದ್ದೆ. ಆದರೆ ಮೊಬೈಲ್ನಲ್ಲಿ ನೋಡುತ್ತಾ ಸಮಯ ಕಳೆದದ್ದೇ ಗೊತ್ತಾಗುತ್ತಿರಲಿಲ್ಲ. ಈಗ ಬರುತ್ತೇನೆ ಎಂದು ಹೇಳಿ ಮತ್ತೆ ಮೊಬೈಲ್ನಲ್ಲಿ ಆಡುತ್ತಲೇ ಇರುತ್ತಿದ್ದೆ. ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಯಾರನ್ನಾದರೂ ನೇರವಾಗಿ ನೋಡಲಾಗಲಿಲ್ಲ. ನಾಳೆಗೆ ಮುಂದೂಡಿದ ಅವಳ ಎಷ್ಟೊಂದು ಆಸೆಗಳು ಈಗ ಉಳಿದಿವೆ. ಹರಿದ ಕೈಚೀಲಕ್ಕೆ ಹೊಸದೊಂದನ್ನು ಖರೀದಿಸೋಣ ಎಂದು ಎಷ್ಟು ದಿನಗಳಿಂದ ಮುಂದೂಡಿದೆ. ಅಡಿಗೆ ಮನೆಯ ಕೊಳವೆಯಿಂದ ಸ್ವಲ್ಪ ನೀರು ಮಾತ್ರ ಬರುತ್ತದೆ, ಅದನ್ನು ಬದಲಾಯಿಸಿಕೊಡಿ ಎಂದು ತಿಂಗಳುಗಟ್ಟಲೆ ಹೇಳಿದ್ದಳು. ವಾಷಿಂಗ್ ಮೆಷಿನ್ನ ಕೊಳವಿ ಸೋರುತ್ತಿದೆ ಎಂದು ಎಷ್ಟೋ ಬಾರಿ ಹೇಳಿದ್ದಳು. ಮಿಕ್ಸಿಯ ಜಾರ್, ಇಂತಹ ಎಷ್ಟೋ ವಿಷಯಗಳನ್ನು ನಾನು ಗಮನಿಸಲೇ ಇಲ್ಲ.
ನಾವು ಮಕ್ಕಳನ್ನು ಕರೆದುಕೊಂಡು ಸಮುದ್ರ ನೋಡಲು ಹೋಗೋಣವೇ ಇಕ್ಕ ಎಂದು ಅವಳು ಹೇಳಿದ ನೆನಪುಗಳು ಒಂದೊಂದೇ ಮನಸ್ಸಿನಲ್ಲಿ ಓಡಾಡಿದವು. ಇಲ್ಲ, ನನಗೆ ಏನನ್ನೂ ಯೋಚಿಸಲಾಗಲಿಲ್ಲ. ಅವಳ ಕಾಲಡಿಯಲ್ಲಿ ಕೂಗಿ ಅಳುವುದನ್ನು ಬಿಟ್ಟರೆ ಈಗ ನಾನು ಏನಿಗೆ ಸಹಾಯ ಮಾಡಬಲ್ಲೆ? ಅಳುವಿಕೆಯನ್ನು ತಡೆಯಲು ಪ್ರಯತ್ನಿಸಿದೆ, ಆದರೆ ಸಾಧ್ಯವಾಗಲಿಲ್ಲ. ನನ್ನ ಸುಲು ಇನ್ನೂ ನನ್ನ ಜೊತೆ ಇಲ್ಲ ಎಂಬ ಆಲೋಚನೆ ಮತ್ತೆ ಮತ್ತೆ ನನ್ನನ್ನು ಅಳಿಸಿತು. ರಾತ್ರಿ 10 ಗಂಟೆಯವರೆಗೆ ಮೊಬೈಲ್ನಲ್ಲಿ ಕುಳಿತಿರದಂತೆ ನನ್ನನ್ನು ಮಲಗಲು ಕರೆದೊಯ್ಯುತ್ತಿದ್ದಳು. ಬೆಳಗ್ಗೆ ನಮಾಜ್ಗೆ ಎಬ್ಬಿಸುತ್ತಿದ್ದಳು. ಎಲ್ಲವೂ ನನ್ನ ಸುಲು. ಇದ್ದಕ್ಕಿದ್ದಂತೆ ಸ್ನೇಹಿತರು ಮತ್ತು ಬಂಧುಗಳು ಬಂದು ನನ್ನನ್ನು ಅಲ್ಲಿಂದ ಎಳೆದೊಯ್ದರು. ದೇಹವನ್ನು ಸ್ನಾನಗೊಳಿಸಲು ಕರೆದೊಯ್ಯುತ್ತಿದ್ದಾರೆ ಎಂದರು. ನಾನು ಸತ್ತರೆ ಇಕ್ಕ, ನೀವು ನನ್ನ ದೇಹವನ್ನು ಸ್ನಾನಗೊಳಿಸುವಿರಾ ಎಂಬ ಅವಳ ಮಾತುಗಳು ಹೃದಯದಲ್ಲಿ ಗುಂಗಿದವು. ಅವಳ ಒಂದಾದರೂ ಆಸೆಯನ್ನು ನಾನು ಈಡೇರಿಸಬೇಕು. ನಾನೇ ಸ್ನಾನಗೊಳಿಸುತ್ತೇನೆ ಎಂದ ನನ್ನ ಮಾತು ಎಲ್ಲರನ್ನೂ ಆಶ್ಚರ್ಯಗೊಳಿಸಿತು. ನಿಧಾನವಾಗಿ ಎದ್ದು ಅವಳ ಬಂಧುಗಳ ಸಹಾಯದಿಂದ ಅವಳನ್ನು ಸ್ನಾನಗೊಳಿಸಿದೆ. ನನ್ನ ಬೆರಳುಗಳು ಅವಳ ದೇಹವನ್ನು ಮುಟ್ಟಿದಾಗ ನಾಚಿಕೆಯಿಂದ ನಗುತ್ತಿದ್ದ ನನ್ನ ಸುಲು ನೆನಪಾದಳು. ಕಣ್ಣೀರಿನಿಂದ ಕಣ್ಣು ಮಂಜಾದರೂ ನನ್ನ ಹುಡುಗಿಯನ್ನು ಕೊನೆಯ ಬಾರಿಗೆ ಸ್ನಾನಗೊಳಿಸಿದೆ. ನನ್ನ ಪ್ರೀತಿಯನ್ನು ನನ್ನಿಂದ ಬೇರ್ಪಡಿಸಿ ಕಬ್ರಿಗೆ ಕೊಂಡೊಯ್ಯಲು ಆತುರಪಡುತ್ತಿದ್ದ ಬಂಧುಗಳಿಗೆ ಇನ್ನೂ ಸ್ವಲ್ಪ ಹೊತ್ತು ಇರಲಿ ಎಂದು ಕೇಳಿದೆ. ಸತ್ತ ತಕ್ಷಣ ಶೀಘ್ರವಾಗಿ ಕಬ್ರಿಗೆ ಇಡಬೇಕು ಎಂದು ಅವರು ಹೇಳಿದರು. ದೇಹವನ್ನು ಹಾಸಿಗೆಯಲ್ಲಿ ಇಟ್ಟು ನನ್ನ ಹುಡುಗಿಯನ್ನು ಮಸೀದಿಗೆ ಕಳುಹಿಸಿದರು. ಕೊಂಚ ದೂರ ನಡೆಯಬೇಕಿತ್ತು. ನನ್ನ ಕಾಲುಗಳು ನೆಲದಲ್ಲಿ ಉಜ್ಜಲಿಲ್ಲ, ಕುಸಿಯುತ್ತಿದ್ದವು. ಸ್ನೇಹಿತರು ನನ್ನನ್ನು ಆಟೋದಲ್ಲಿ ಕರೆದೊಯ್ಯಲು ಪ್ರಯತ್ನಿಸಿದಾಗ ಅವರ ಕೈಗಳನ್ನು ತಳ್ಳಿ ಅವಳನ್ನು ಮಲಗಿಸಿದ್ದ ಹಾಸಿಗೆಯ ಕಾಲನ್ನು ಭುಜದಲ್ಲಿ ಇಟ್ಟು ಪ್ರಾರ್ಥನೆಯೊಂದಿಗೆ ಮಸೀದಿಗೆ ನಡೆದೆ. ದೇಹಕ್ಕಾಗಿ ನಮಾಜ್ ಮಾಡಲು ಅವಳ ತಮ್ಮ ನಿಂತಿದ್ದ. ನಾನು ಅವನನ್ನು ತಡೆದೆ. ನನ್ನ ಜೀವದ ಅರ್ಧವಿಲ್ಲ, ಅರ್ಧವಿಲ್ಲ, ನನ್ನ ಸಂಪೂರ್ಣ ಜೀವವಾದವಳಿಗಾಗಿ ಎಂದು ಹೃದಯವೊಡೆದು ಪ್ರಾರ್ಥಿಸಿದೆ. ಅವಳನ್ನು ಕಬ್ರಗೆ ಕೊಂಡೊಯ್ಯುತ್ತಿದ್ದಾರೆ. ನನ್ನ ಹೃದಯ ವಿಮ್ಮಿತು. ನನ್ನ ಸುಲು ಇನ್ನೂ ನನ್ನ ಜೊತೆ ಇಲ್ಲ ಎಂಬ ಸತ್ಯವನ್ನು ಸ್ವೀಕರಿಸಲಾಗಲಿಲ್ಲ. ಎಲ್ಲರೂ ಸೇರಿ ಅವಳನ್ನು ಮಣ್ಣಿನೊಳಗೆ ಇಳಿಸಿದರು. ನನ್ನ ನೆನಪಿನಲ್ಲಿ ಕನಸಿನಲ್ಲಿ ತುಂಬಿದವಳು. ಕಷ್ಟದಲ್ಲೂ ದುಃಖದಲ್ಲೂ ಸುಖದಲ್ಲೂ ಜೊತೆಯಾಗಿದ್ದವಳು. ದೇವರೇ, ನನ್ನ ಸುಲು ಇಲ್ಲಿ ಒಂಟಿಯಾಗಿ ಅವಳಿಗೆ ಭಯವಾದರೆ ಕಬ್ರ್ನಲ್ಲಿ ಒಂಟಿಯಾಗಿ ಹೇಗೆ ಇರಲಿ? ಮದುವೆ ಮನೆಗೋ ನದಿಯಲ್ಲಿ ಮೀನು ಹಿಡಿಯಲೋ ರಾತ್ರಿ ತಡವಾಗಿ ಬಂದರೆ ಅವಳು ಯಾವಾಗಲೂ ಹೇಳುತ್ತಿದ್ದಳು, ಇಕ್ಕ, ರಾತ್ರಿ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಬೇಡಿ, ನನಗೆ ಎಷ್ಟು ಭಯವೆಂದು ಗೊತ್ತಾ? ಅವಳು ಹೀಗೆ ಹೇಳಿದಾಗ ನಿನಗೊಬ್ಬ ಕಲ್ಬರನ್ ಕಾರನ್ ಸಿಕ್ಕಿರಬೇಕಿತ್ತು ಎಂದು ಹೇಳುತ್ತಿದ್ದೆ. ಇಗೋ, ನನ್ನ ಹುಡುಗಿಯ ಕಬ್ರನಲ್ಲಿ ಮುಚ್ಚುಗಲ್ಲನ್ನು ಇಡಲು ಶುರುವಾಯಿತು. ಅಲ್ಲ, ಕತ್ತಲೆಯ ಮೇಲೆ ಕತ್ತಲೆ ಇಲ್ಲಿದೆ.
ಮುಚ್ಚುಗಲ್ಲನ್ನು ಇಟ್ಟು ಎಲ್ಲರೂ 3 ಹಿಡಿ ಮಣ್ಣನ್ನು ಎತ್ತಿ ಅವಳ ಕಬ್ರನ ಮೇಲೆ ಹಾಕಿದರು. ಮಣ್ಣಿನಿಂದ ನಿನ್ನನ್ನು ಸೃಷ್ಟಿಸಿ, ಮಣ್ಣಿಗೆ ನಿನ್ನ ಮರಳಿಕೆ. ನಡುಗುವ ಕೈಗಳೊಂದಿಗೆ, ಒಡೆದ ಹೃದಯದೊಂದಿಗೆ ನಾನು 3 ಹಿಡಿ ಮಣ್ಣನ್ನು ಅವಳ ಕಬ್ರನಲ್ಲಿ ಹಾಕಿದೆ. ಅವರು ಮಣ್ಣನ್ನು ಅಗೆದು ಕಬ್ರ ಮುಚ್ಚಿ ಮೀಜಾನ್ ಕಲ್ಲನ್ನು ನೆಟ್ಟು ಅದರ ಬಳಿ ಗೋರಿಮರದ ಸಸಿಯನ್ನು ನಾಟಿದರು. ಅವರ ಕೈಯಿಂದ ನೀರು ತುಂಬಿದ ಕೊಡವನ್ನು ತೆಗೆದುಕೊಂಡು ಗೋರಿಮರದ ಸಸಿಗೆ ನೀರು ಹಾಕಿದೆ. ನಿನ್ನನ್ನು ಪ್ರೀತಿಸಲೋ ಕಾಳಜಿ ವಹಿಸಲೋ ಮರೆತಿಲ್ಲ ಹುಡುಗಿ. ನಾನು, ನೀನು, ಮಕ್ಕಳು ಸುಖವಾಗಿರಲಿ ಎಂದೇ ಕಷ್ಟಪಟ್ಟೆ. ಆದರೆ ಈಗ ನೀನು ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಿದ್ದೀಯಾ ಸುಲು. ಕ್ಷಮಿಸು, ನಿನ್ನ ಸಣ್ಣ ಆಸೆಗಳನ್ನು ಈಡೇರಿಸಲಾಗಲಿಲ್ಲ, ಸಣ್ಣ ಸಣ್ಣ ವಿಷಯಗಳನ್ನು ಮಾಡಿಕೊಡಲಿಲ್ಲ. ಐಶ್ವರ್ಯ ಸಂಪಾದನೆಯ ಓಟದಲ್ಲಿ ಎಲ್ಲವನ್ನೂ ಮರೆತೆ. ನೀನು ಯಾವಾಗಲೂ ನನ್ನ ಜೊತೆ ಇರುವೆ ಎಂದು ಭಾವಿಸಿದೆ. ಕಬ್ರ್ನಿಂದ ಎಲ್ಲರೂ ಬೇರ್ಪಟ್ಟು ಹೋದರು. ಮೀಸಾನ್ ಕಲ್ಲಿಗೆ ತಲೆಯೊರಗಿ ಕುಳಿತಿದ್ದ ನನ್ನನ್ನು ಎಳೆದು ಕರೆದೊಯ್ಯಲು ಬಂದ ಸ್ನೇಹಿತರಿಗೆ ಹೇಳಿದೆ, ನಿಲ್ಲಿ, ಇನ್ನೂ ಸ್ವಲ್ಪ ಹೊತ್ತು ಇರಲಿ. ಇವಳು ಭಯಪಡುತ್ತಾಳೆ, ಮನೆಗೆ ಹೋದರೂ ಶೀಘ್ರವಾಗಿ ಮರಳಿ ಬರುತ್ತೇನೆ. ರಾತ್ರಿ ನನ್ನನ್ನು ಬಿಟ್ಟು ಇವಳಿಗೆ ನಿದ್ದೆ ಬರುವುದಿಲ್ಲ. ಒಂಟಿಯಾಗಿ ಇವಳಿಗೆ ಇರಲಾಗದು. ಮನೆಯಲ್ಲಿದ್ದಾಗ ಅಡಿಗೆ ಮನೆಯಲ್ಲಿ ಊಟ ಮಾಡುವಾಗ ಇಕ್ಕ ಸ್ವಲ್ಪ ಜೊತೆಗೆ ಬಂದು ಕುಳಿತುಕೊಳ್ಳಿ ಎಂದು ಹೇಳುತ್ತಿದ್ದಳು. ಆದರೆ ನಾನು ಗಮನಿಸುತ್ತಿರಲಿಲ್ಲ. ಅವಳ ದೇಹ ಸುಸ್ತಾಗಿದ್ದರೂ ಅಡಿಗೆ ಕೆಲಸ ಮಾಡುವಾಗ ಹಲವು ಬಾರಿ ನೋಡಿಯೂ ಕಾಣದಂತೆ ಹೋಗಿದ್ದೆ. ಎಷ್ಟೇ ದೇಹ ಮುದಿಯದಿದ್ದರೂ ನನಗೂ ಮಕ್ಕಳಿಗೂ ಎಲ್ಲವನ್ನೂ ಮಾಡಿಕೊಡುತ್ತಿದ್ದಳು. ನೀವು ಹತ್ತಿರ ಇದ್ದರೆ ಅಪಾರ ಸಮಾಧಾನ. ಎಷ್ಟೇ ಕೆಲಸ ಮಾಡಿದರೂ ಆಯಾಸವಾಗುವುದಿಲ್ಲ ಎಂದು ಎಷ್ಟೋ ಬಾರಿ ಹೇಳಿದ್ದರೂ ಜೊತೆಯಾಗಿರಲು ಪ್ರಯತ್ನಿಸಲಿಲ್ಲ. ಅವಳ ಕಣ್ಣು ಒದ್ದೆಯಾಗುವುದನ್ನು ನೋಡಿಯೂ ಕಾಣದಂತೆ ಹೋಗಿದ್ದೆ. ನನ್ನ ಕಣ್ಣೀರನ್ನು ನೋಡಿ ಸ್ನೇಹಿತರು ಹಲವು ಆರಾಮದ ಮಾತುಗಳನ್ನಾಡಿದರು. ಇಂದು ಇವಳನ್ನು ಇಲ್ಲಿ ಒಂಟಿಯಾಗಿ ಬಿಟ್ಟು ಹೋಗಲಾಗುತ್ತಿಲ್ಲ. ಇವಳ ಬಳಿ ಮಾಡಿದ ಎಲ್ಲ ತಪ್ಪುಗಳಿಗೂ ಕ್ಷಮೆ ಕೇಳಿ ಅವಳ ಸ್ವರ್ಗದ ಯಶಸ್ಸಿಗಾಗಿ ಪ್ರಾರ್ಥಿಸಿ ಏಳಲು ಪ್ರಯತ್ನಿಸಿದಾಗ ಇದ್ದಕ್ಕಿದ್ದಂತೆ ಹೃದಯ ಒಡೆಯುವಂತೆ ನೋವಾಯಿತು. ಕೈಕಾಲುಗಳು ಕುಸಿದು ಮರಗಟ್ಟಿದವು. ಆಳವಾಗಿ ಉಸಿರಾಡಿದರೂ ಗಾಳಿ ಸಿಗಲಿಲ್ಲ. ಕೈಕಾಲುಗಳನ್ನು ಕದಲಿಸಲಾಗಲಿಲ್ಲ. ನರಗಳನ್ನು ಯಾರೋ ಎಳೆದು ಹಿಂಡುವಂತೆ ಕಣ್ಣುಗಳಲ್ಲಿ ಕತ್ತಲೆ ತುಂಬಿತು. ಯಾರೋ ಓಡಿಬಂದು ಬಿದ್ದ ನನ್ನನ್ನು ತಡೆದು ಬಾಯಿಗೆ ಸ್ವಲ್ಪ ನೀರು ಹಾಕಿದರು. ನನಗೆ ತಿಳಿಯಿತು, ನಾನು ಪಯಣಿಸುತ್ತಿದ್ದೇನೆ. ನನ್ನ ಪ್ರೀತಿಗೆ, ನನ್ನ ಸುಲುವಿನ ಬಳಿಗೆ ಕೊನೆಯ ಪಯಣ. ನೀನೇ ಆರಾಧನೆಗೆ ಯೋಗ್ಯನಾದವನು, ಬೇರೆ ಯಾರೂ ಇಲ್ಲ ತಂಬುರಾನೆ ಎಂದು ಹೇಳಿ ವಾಡಿದ ಸೆಂಪರಿಗೆಯ ಕಾಂಡದಂತೆ ಅವರ ಮಡಿಲಿಗೆ ಬಿದ್ದೆ. ನಮ್ಮ ಪ್ರೀತಿಪಾತ್ರರಿಗೆ ನಾವು ಕೊಡಲು ಮರೆತ ಪ್ರೀತಿಯನ್ನು ಧಾರಾಳವಾಗಿ ತಡಮಾಡದೆ ಕೊಡಿ. ಅವರ ಸಣ್ಣ ಸಣ್ಣ ಆಸೆಗಳನ್ನು ಈಡೇರಿಸಲು ಪ್ರಯತ್ನಿಸಿ. ನಾಳೆ ಅವರು ನಮ್ಮ ಜೊತೆ ಇಲ್ಲದಿದ್ದರೆ ಅದು ನಮಗೆ ತೀರದ ನೋವಾಗಿರುತ್ತದೆ.